ಸಂಕ್ರಾಂತಿ ಹಾರ್ದಿಕ ಶುಭಾಶಯಗಳು. ಗೈಸ್, ಇವತ್ತು ಎಲ್ಲಿಗೆ ಬಂದಿದ್ದೀನಿ ಅಂತ ಕೇಳ್ಬೋದು. ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ. ನನ್ನ ಹಿಂದಿನ ವ್ಲಾಗಲ್ಲಿ ನೋಡಿರ್ಬೋದು, ಇದೇ ದೇವಸ್ಥಾನ, ಸ್ವಲ್ಪ ನೋಡ್ಬೋದು. ಗೈಸ್, ಇವಾಗ ಒಳಗೋಗೋಣ. ಇವತ್ತೆಲ್ಲ ಮಕರ ಸಂಕ್ರಾಂತಿ ಅಂತ ಎಲ್ಲ ಫುಲ್ ಟಿಪ್ ಟಾಪ್ ಆಗಿ ರೆಡಿ ಆಗೋರೆ, ನೋಡ್ಬೋದು. ಬನ್ನಿ ಒಳಗೆ ಹೋಗೋಣ, ದೇವ್ರಿಗೆ ದರ್ಶನ ಮಾಡ್ಕೊಂಡು. ಕಪಡಪ್ಪ, ಫಸ್ಟು ದೇವ್ರ ದರ್ಶನ ಮಾಡ್ಬೇಕು ಗೈಸ್, ಇಲ್ಲಾಂದ್ರೆ ಗೊತ್ತಲ್ಲ ಗೈಸ್. ಇದೆಲ್ಲ ಡೆಕೋ ಇದೆಲ್ಲ ಮಾಡಿದ್ದು ಶ್ರೀನಾಥ್ ಅವರು ಗೈಸ್. ಬೆಳಗ್ಗೆ ಬೆಳಗ್ಗೆ ಬೇಗ ಬಂದು ಮಾಡಿರೋದು. ನಾನು ಇವಾಗ ಬಂದಿದ್ದೀನಿ, ಅದಕ್ಕೋಸ್ಕರ ದೇವ್ರ ಇದನ್ನು ನೋಡಿ ಗೈಸ್. ಇದು ಇದು ಇದೆಲ್ಲ ಕಟ್ಟಿರೋದು ಅವರೇ. ಇದ್ದಾರೆ ಸಂತೋಷ ಇದ್ದಾರೆ ನೋಡಿ ಗೈಸ್. ಗೈಸ್ ಬನ್ನಿ ಗೈಸ್, ಯಾವ ರೀತಿ ಡೆಕೋರೇಷನ್ ಮಾಡೋರು ನೋಡಿ ಗೈಸ್. ಬನ್ನಿ ಗೈಸ್ ಹೋಗೋಣ ಗೈಸ್. ಬನ್ನಿ ಇವಾಗ ಹಿಂದೆ ಬ್ಯಾಕ್ ಸೈಡ್ ಹೋಗಿ ಬರೋಣ, ಯಾವ ಯಾವ ರೀತಿ ಮಾಡೋಣ ಗೈಸ್. ಇದೆಲ್ಲ ನೋಡಿ ಗೈಸ್, ಯಾವ ರೇಂಜಿಗೆ ಹಾಕೋರೆ ಕಬ್ಬು, ಭಾರಿ ಇಷ್ಟ ಆಯ್ತು. ನಾನು ನಾನು ಬರಲಿಲ್ಲ ಗೈಸ್, ನಾನು ಲೇಟಾಗಿ ಬಂದೆ. ನಾನು ನಮ್ಮ ಶ್ರೀನಾಥ್ ಅವರೆಲ್ಲ ಆಲೇ ಬೇಗ ಬಂದ್ಬಿಟ್ಟು ಇದೆಲ್ಲ ಮಾಡಿದ್ದಾರೆ ನೋಡಿ ಗೈಸ್. ಈ ಪಿಕ್ಚರ್ ನೋಡಿದ್ರೆ ನಿಮ್ಗೆ ಏನು ಜ್ಞಾಪಕ ಬರುತ್ತೆ ಹೇಳಿ ಗೈಸ್? ಅಲ್ಲಿ ನೋಡ್ಸ್ಲಾ ಗೈಸ್, ಅಲ್ಲಿ ಪಿಕ್ಚರ್ ನೋಡಿದ್ರೆ ಏನು ಜ್ಞಾಪನ ಬರ್ಬೋದು. ನಾನೊಂದು ನಿಮ್ಗೊಂದು ವಿಡಿಯೋ ಹಾಕ್ತೀನಿ ಗೈಸ್, ನೋಡಿ. ಅದು ಒಂದು ಫೋಟೋ ತಗೊಂಡಿದೆ ಗೈಸ್. ಆಂಜನೇಯ ಅಂದ್ರೆ ಸೇಮ್ ಹಿಂಗೆ ಇಟ್ಕೊಂಡು, ಕಾಲು ಹಿಂಗೆ ಇಟ್ಕೊಂಡು ಫೋಟೋ
ಗೈಸ್ ಬಿತ್ತು ಗೈಸ್.
ಗೈಸ್.
ಏ ಕಿರಣ್ ಬಂದಲ್ಲ ಬೀಳ್ಸ್ಕೊಂಡು ಹೋದಪ್ಪ.
ಏನೋ ಏನೋ ಮಾಡೋ ಟೈಮಲ್ಲಿ ಹಿಂಗಾಗುತ್ತೆ ಗೈಸ್ ಅವಾಗ ಅವಾಗ.
ಎತ್ತು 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 ಎತ್ತು.
ದೇವ್ರೇ ಗಜನೆ. ಗೈಸ್, ಆ ಪೋಸ್ಟರ್ ನೋಡಿ ಗೈಸ್, ಇಲ್ಲಿ ಬ್ಯಾಕ್ ಸೈಡ್ ಬಂದಿದೀವಿ, ಅಲ್ಲಿ ಪೋಸ್ಟರ್ ನೋಡಿ ಕಾಣಿಸ್ತಿದ್ಯಾ ಗೈಸ್? ಮನೀಷಾಸುರ ಅಂತ ಇಪ್ಪತ್ತಾರಕ್ಕೆ ರಿಲೀಸ್ ಆಗುತ್ತೆ. ಶಾರ್ಟ್ ಫಿಲಮ್ ಗೈಸ್ ಮಾಡ್ತಿರೋದು. ನಮ್ಮ ಸೈಲಲ್ಲಿ ಹೋಗ್ತಾನೆ ನೋಡಿ.
ನೋಡಿ ನಮ್ಮ ಶ್ರೀನಾಥ್ ದುಬ್ಬರಿ ಅಂತ ಮಾಡ್ತಾನೆ ಅವಾಗ ಅವಾಗ. ಕಾರ್ಗಿರಿ ಕಿಕ್ ಕಾರ್ಗಿರಿ ಕಿಕ್ ಅದು ನೋಡಿ ಗೈಸ್, ಮಾಡ್ದ ಗೈಸ್.
ಗೈಸ್ ಇಲ್ಲ ನೋಡಿ, ಇಲ್ಲಿರೋದು ನೋಡಿದ್ರೆ ಇಲ್ಲಿ ಬರ್ತಾನೆ ಗೈಸ್. ಹಿಂಗೆ ಮಾಡ್ದ ನನ್ನ ನನ್ನ ಗಾಡಿ, ನನ್ನ ಗಾಡಿ ತೋರ್ಸೋಣ ಗೈಸ್. ಎಲ್ಲಿಂದ ನೋಡಿ, ಇಲ್ಲಿಂದ ನನ್ನ ಗಾಡಿ ಪುಪ್ಪು ಗೈಸ್. ಭರತಣ್ಣ ತೋರಿಸ್ಬೇಕಾ? ಅಲ್ಲಿದ್ದಾರೆ ಭರತಣ್ಣ ಒಳಗಡೆ ಇದ್ದಾರೆ. ಆಮೇಲೆ ಹೋಗಿ ಮಾತಾಡ್ಸೋಣ ಗೈಸ್. ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಹೇಳೋಣ ಗೈಸ್. ಇಲ್ಲಿ ನೋಡಿ, ಇಲ್ಲವನೇ ಶ್ರೀನಾಥ್, ಇಲ್ಲಿದ್ದಾರೆ ಹುಡುಗರು ಚರಣ್ ಅವರೆಲ್ಲ. ಇಲ್ಲಿ ನೋಡಿ ಗೈಸ್ ಇವರಿಬ್ರನ್ನ. ಇಲ್ಲಿ ಆ ಹೇಳ್ರ ಹೋಗ್ಲಿ, ಹಂಗೆ ಸಂಕ್ರಾಂತಿ ಹೇಳ್ರ. ಹಾ ಮಗ ಎದೆ ಗೈಸ್ ಅವ್ರು ಹೇಳ್ದಂಗೆ ಏ ಭರತಣ್ಣ ಭರತಣ್ಣ ನೋಡ್ಬೋದು ಗೈಸ್. ಅಲ್ಲಿ ನೋಡ್ತಾರೆ, ಆಮೇಲೆ ಹೋಗಿ ಮಾತಾಡ್ಸೋಣ ಅವ್ರನ್ನ. ಇಲ್ಲಿ ಏನು ಮಾಡ್ತಾರೆ ನೋಡೋಣ. ನಿಂತು
ಗೈಸ್. ಜಾತ್ರೆ ಹೆಂಗ್ ಹೋಗ್ತಿದೀವಿ ನೋಡಿ ಗೈಸ್, ನೀವು ನೋಡ್ಬೋದು. ನಮ್ಗಿದು ಸಂತೋಷನ ಐಡಿಯಾ ಕೊಟ್ಟಿದ್ದು, ಕಬ್ಬು ಹಿಡ್ಕೊಂಡು ಹೋಗೋದು ಗೈಸ್. ನೋಡಿ ಎಲ್ಲಾರ ಕೈಲಿ ಒಂದೊಂದು ಕಬ್ಬು ಐತೆ, ತೋರ್ಸ್ರ ಕಬ್ಬ. ಅವನ ಕೈಯಲ್ಲಿ ಒಂದ್ ಕಬ್ಬು, ಇವನ್ ಕೈಯಲ್ಲಿ ಒಂದ್ ಕಬ್ಬು. ಸಾಹಸ ಮಾಡ್ತಾನ ಚರಣ್ ಅಂತ. ಅವ್ನ್ ಶ್ರೀನಾಥ್ ಹತ್ರ ಒಂದ್ ಕಬ್ಬು, ಸೈಲ್ ನನ್ನ ಕೈಯಲ್ಲಿ ಒಂದ್ ಕಬ್ಬು ಗೈಸ್. ಸಾಹಸ ಮಾಡ್ಕೊಂಡ್ ತಿನ್ಕೊಂಡು ಹೋಗೋದು. ಆ ಪಾಪ ಅವನ ಹತ್ರನೇ ಇಲ್ಲ ನೋಡಿ ಗೈಸ್, ತಿನ್ಕೊಂಡು ಹೋಗೋಣ. ಯಪ್ಪ ಅಲ್ಲಿ ನೋವು
ಎಲ್ಲಾರು ನಮ್ನೇ ನೋಡ್ತಾರಂದ್ರೆ ಅಣ್ಣ ಹೇಳ್ತಾರೆ, ಎಲ್ಲಾರು ನೋಡ್ಲಿ ಅಂದ್ರೆ ತಿನ್ ತಿನ್ರು ಅಂತ ಹೇಳ್ತಾರೆ.
ಸೈಕ್ ಮಾಡ್ತಾರ ಗೈಸ್. ನೋಡಿ ಇಲ್ಲಿ ಇಬ್ರು ಬಂದ್ರು, ಬರ್ರ ಬೇಗ ಬರ್ರ
ಅವ್ರ ಕೇಳಲ್ಲ, ಅಲ್ಲಿ ಹೋಗ್ಬಿಟ್ಟು ಒಂದು
ಗೈಸ್. ಎಲ್ಲ ಹುಡುಗರು ಬಂದಿದೀವಿ ಇವಾಗ ನೋಡ್ಬೋದು. ಜಾತ್ರೆ ಒಳಗೆ ನುಗ್ಗದೆ, ಜಾತ್ರೆ ಒಳಗೆ ಸೀದಾ ಕಬ್ಬು ಹಾಕೊಂಡ್ ತಿನ್ಕೊಂಡು ನಂಗೆ ಜಾತ್ರೆ ಒಳಗೆ ನುಗ್ಗದೆ ಇವಾಗ ಗೈಸ್. ಉಭಯ ಮಾರಮ್ಮ ದೇವಾಲಯ ಇಪ್ಪತ್ತೇಳನೇ ವಾರ್ಷಿಕೋತ್ಸವ ಸಖತ್ತಾಗೈತೆ. ಇವಾಗಲ್ಲ ಗೈಸ್, ನೈಟ್ ಬಂದ್ರೆ ಸೂಪರ್ ಆಗಿರುತ್ತೆ. ಇಲ್ಲೊಂದಿದು, ಈ ಸೈಡ್ ಒಂದಿದು, ಅದು ಆ ಸೈಡ್ ಈ ಸೈಡ್ ಪಕ್ಕ ಇಕ್ಕೊಂಡ್ ಬಂದಿರ್ತವೆ. ಹ್ಯಾಪಿ ಸಂಕ್ರಾಂತಿನಾ? ಫುಲ್ ಜೋಶಲ್ಲಿ ಇರ್ಬೇಕು ಇವತ್ತು ಯಾಕ ನೋಡಿ ಗೈಸ್. ಅಲ್ಲಿ ಆಮೇಲೆ ಹೋಗೋಣ ಬನ್ನಿ, ಇವಾಗ ಇಲ್ಲಿ ನೋಡ್ಕೊಂಡು ಹೋಗೋಣ. ನೋಡಿ ಗೈಸ್ ಎಷ್ಟು ಉದ್ದ ಲೈನ್ ಐತೆ ನೋಡ್ಬೋದು.
ಫುಲ್ ಕ್ರೌಡ್ ಇವಾಗಲ್ಲ, ಒಂದು
ಗೈಸ್ ಇಲ್ಲಿ ನೋಡಿ, ಹೊಯ್ ಹೊಯ್, ಏನ ನಿಮ್ಗೆ ಇಲ್ಲಿ ಕೆಲಸ?
ನಮ್ಮ ತಂಗಿಗೋಸ್ಕರ ಗಿಫ್ಟ್ ತಗೊಂತಿದ್ದೀವಿ.
ಗಿಫ್ಟ್ ತಂಗಿಗ? ತಂಗಿಗೋಸ್ಕರನಾ? ತಂಗಿಗೋಸ್ಕರ ಗಿಫ್ಟ್ ಕೊಡ್ತಾನೆ ಗೈಸ್ ಅಷ್ಟೇ. ಹೆಂಗೆ ಕೇಳಿದ್ದು? ಭಾರತದ ಪುಣ್ಯಕ್ಷೇತ್ರ ಗೈಸ್. ಚಪ್ಪಲಿ ಬಿಚ್ಚಿದೀವಿ, ಇದೇನು ಅಂತ ಗೊತ್ತಿಲ್ಲ ಗೈಸ್. ನೋಡಿ ಏನೋ ಬನ್ನಿ ಹೋಗೋಣ, ಬರ್ಲಿ ಬಿಡ ಗೈಸ್. ನೋಡಿ ಗೈಸ್, ಕೈ ಮುಕ್ಕೊಂಬಿಡಿ ಇಲ್ಲಿಂದಾನೆ. ಭಾರಿ ಮಾಡೋರೆ ದೇವರೇ ಕಾಪಾಡಪ್ಪ ಶಿವ, ಭಾರಿ ಮಾಡೋರೆ ಗೈಸ್. ಇಲ್ಲಿ ನೋಡಿ ಗೈಸ್, ನನಗೆ ಹೆಸರು ಏನು ಅಂತ ಗೊತ್ತಾಗ್ಲಿಲ್ಲ ಗೈಸ್.
मेरे साथ नहीं हो।
ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ಏನು ಅಂತ. ನಂಗೆ ಗೊತ್ತು, ನಿಜ ಗೊತ್ತಾಗಲಿಲ್ಲ ಗೈಸ್, ಆಮೇಲೆ ಬೈಬೇಡಿ, ನಿಜ ಗೊತ್ತಾಗಲಿಲ್ಲ ಅದಕ್ಕೋಸ್ಕರ.
Calm your mind with chakra based meditation music.
ನೋಡಿ ಗೈಸ್, ಶ್ರೀ ಸೋಮನಾಥ ಇದು ಹೆಸರು, ಇದು ಶಿವಂಗಿರ ಹೆಸರುಗಳು ಆ ಥರ ಇಕ್ಕೋರೆ ನೋಡಿ. ಭಾರಿ ಆಗೈತೆ ಗೈಸ್, ನೋಡ್ಬೋದು, ಚೆನ್ನಾಗಿ ಮಾಡೋರೆ ಗೈಸ್. ಇದು ನೋಡ್ಬಿಟ್ರೆ ನೀವು ಕಳೆದೇ ಹೋಗ್ತೀರಾ. ನೋಡಿದ್ರಾ ಹೆಂಗೆ ಮಾಡೋರೆ? ಇಲ್ಲಿ ನೋಡಿ, ಇಲ್ಲೇ ನಂದಿ ಐತೆ ಗೈಸ್. ಪಾ ನಂದಿ ಹತ್ರ ಕಿವಿ ಕಿವಿಲಿ ಏನು ಹೇಳ್ಬೇಕು ಬೈ, ನಂದಿ ಕಾಪಾಡಪ್ಪ ನಂದಿ, ನನ್ನ ನನ್ನ ಫಾಲೋವರ್ಸ್ನ ಚೆನ್ನಾಗಿ ಹಿಡ್ಕೊಂಡ್ ಮಾಡಪ್ಪ ದೇವ್ರು. ಹೋಣ ಗೈಸ್ ಬನ್ನಿ. ನೋಡಿ ಇದೆಲ್ಲ ಕಾಶಿ ವಿಶ್ವನಾಥ ಹಿಂಗೆ ಈ ಥರ ಇಕ್ಕೋರೆ. ಔಟ್ಪುಟ್ ನೋಡ್ಬೋದು ಗೈಸ್. ಸರಿ ಸರಿ ಸರಿ. ಅಯ್ಯೋ ಗೈಸ್, ವಿಡಿಯೋ ಮಾಡ್ತಾ ಮಾಡ್ತಾ ಅಂಕಲ್ ಕಾಲು ತೊಳೆದ್ಬಿಟ್ಟೆ. ಸಾರಿ ಸರ್, ಅವರೇ ಪಾಪ ಸಾರಿ ಕೇಳ್ಬಿಟ್ರು ಅಷ್ಟೇ ಗೈಸ್. ನೋಡ್ಬೋದು ಗೈಸ್, ಇದು ಕೊಡು ಗೈಸ್ ನೋಡ್ಬೋದು ಇಲ್ಲಿ.
हिंदी इंग्लिश क्या समझते हैं?
ಹಿಂದಿ ಹಿಂದಿ.
हिंदी, ठीक है।
हाँ
I will explain you something. ये कार है, ड्राइवर है।
हाँ
कार ड्राइवर अलग है, एक है।
कार कार ड्राइवर अलग है, एक ही है।
हाँ, ड्राइवर बोलेंगे क्या मैं कार हूँ बोल के?
हाँ ये नहीं नहीं, हाँ कार अलग है।
बोलते हैं ऐसा? ड्राइवर बोलते हैं मैं ड्राइवर अलग हूँ, कार अलग है। तो अभी आपका ये शरीर है ना, कार है, तो ड्राइवर कौन है?
हाँ हाँ मैं ड्राइवर हमारा पंचांद्री पंचांद्री
ड्राइवर कौन है आपका? इस गाड़ी का ड्राइवर कौन है?
हाथ पैर हाथ पैर।
हाथ पैर हिलता है, कौन हिलाता है?
हाँ
कोई ओनर कौन?
माइंड माइंड
हाँ, माइंड, उसको आत्मा कहते हैं।
हाँ सोल।
सोल, आत्मा, अटेंशन।
हाँ हाँ नहीं आ रहे आ रहे
आप मेरे बात को सुन रहे हैं ना? तो बाकी बात नहीं आ रहे हैं, आ रहे हैं, लेकिन आपकी ध्यान ज्यादा कहाँ है?
इधर।
मैं जाओ बोल रहा हूँ उसमें, तो जहाँ ध्यान है वही सुन पा रहे हैं आप।
हाँ हाँ
ऐसा ही कोई भी चीज देखते हैं तो इसको देखते हैं, सब कुछ देखते हैं, इसको ही देखते हैं ना।
हम्म नहीं इसको इसको ही इसको ही देखते हैं।
तो जहाँ ध्यान है वही दिखाई पड़ता है।
हाँ
तो वो ड्राइवर कौन है? वो ध्यान होता है ना, वही ड्राइवर है।
हाँ ठीक।
तो आप सारा दिन ध्यान से हर कर्म करेंगे तो गलती नहीं होगा।
हाँ हाँ
तो ध्यान से करने से क्या होता है, आपको परमात्मा का कनेक्शन भी होता है।
हाँ
तो परमात्मा कौन है? शिव परमात्मा।
ತಾತ ಅಂತೂ ಸರ್ರೆ ಕುಯ್ದ್ಬಿಟ್ರು. ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಹೋಗ್ಬಿಟ್ಟು ನಾನು ನಾವು ಮೂರೇ ಜನ ಹೋಗಿದ್ವಿ. ಇವ್ನು ಚರಣ್ ಬೇರೆ ಅಲ್ಲೇ ನಿಂತ್ಬಿಟ್ಟವನೆ. ನಾನು ಪ್ರವೀಣ್ ಹೋಗಿದ್ದು. ಅವ್ರು ಏನೇನೋ ಹೇಳಿದ್ರು, ಬಟ್ ಹಿಂದಿಲಿ ಹೇಳಿದ್ರು, ಕನ್ನಡ ಬರಲ್ಲ ಅಂತ. ಇಂಗ್ಲೀಷು ನಮಗೆ ಇಂಗ್ಲೀಷು ಗೊತ್ತಲ್ಲ, ಸ್ವಲ್ಪ ಸ್ವಲ್ಪ ಏನೋ ಹಿಂದಿಲಿ ಏನೋ ಸ್ವಲ್ಪ ಹಂಗೆ ಅರ್ಥ ಆಯ್ತು. ಆತ್ಮ ಸೋಲು ಏನೇನೋ ಅಂತಿದ್ರು. ಬನ್ನಿ ಹೋಗೋಣ ಈಗ ಅವ್ರನ್ನ ಹುಡ್ಕೊಂಡು. ನಾವು ಮೂರೇ ಜನ ಇದ್ದೀವಿ, ನಾವು ಬರ್ಬೇಕಾದ್ರೆ ಎಷ್ಟು ಜನ ಇದ್ವಿ. ಇವಾಗ ಹೋಗೋಣ ಬನ್ನಿ ಗೈಸ್. ಅಲ್ಲೇ ಒನ್ ಅವರ್ ಲೇಟ್ ಆಗ್ಬಿಡು. ಇದನ್ನ ನೀವು ಕಲಿತೀರ ಗೈಸ್. ಆತ್ಮ ನಮ್ಮ ಸೋಲ್, ನಮ್ಮ ನಮ್ಮ ಆತ್ಮ ಎಲ್ಲ ಕಂಟ್ರೋಲ್ ಮಾಡುತ್ತೆ ಅಂತ ಅದು ಇದು ಹೇಳ್ತಿದ್ರು ಗೈಸ್. ಇಲ್ಲಿ ಊಟ ಊಟ ಕೊಡ್ತಾರೆ ಗೈಸ್. ಇಲ್ಲಿ ಲೈನ್ ಲೈನ್ ತುಂಬೈತೆ, ಊಟ ಕೊಡ್ತಾರೆ ಅದು.
ಕರ್ಕೊಂಡು ಹೋಗ್ತೀನಿ
ಅಲ್ಲಿ ನೋಡಿ ಇಲ್ಲೊಂದು ಬರ್ತೈತೆ, ಆಮೇಲೆ ಇಲ್ಲೊಂದು ಐತೆ ಗೈಸ್. ನೋಡಿ ಕಾಂಪಿಟೇಷನ್ ಕಾಂಪಿಟೇಷನ್.
ಅಂಬರಸೆ ಗಾಯೇ ಹಿಡ್ಕೊಂಡಿದ್ದೀನಿ, ನಾನು ಹಿಡ್ಕೊಂಡಿದ್ದೀನಿ. ನಡೀರ ಮಗ, ನಡೀರ ಮಗ. ಜಯರ ಏ ಜೈವ ಶ್ರೀ ಗಣೇಶ, ಜೈವ ಶ್ರೀ ಗಣೇಶ. ಗೈಸ್ ನೋಡುವ, ಅಯ್ಯಪ್ಪ ಗೈಸ್ ನೋಡ್ಬೋದು ಏನಂತ ನೋಡೋಣ ಬನ್ನಿ ಗೈಸ್. ಕೇಳಿಸ್ತೈತ ಗೈಸ್ ಏನಂತ? ಓ ಸೂಪರ್ ಸೂಪರ್, ಕೇಳಿಸ್ತಿರ್ಬಲ್ಲ ಗೈಸ್? ಬನ್ನಿ, ಇವ್ರು ಇಲ್ಲೇ ಇರ್ಲಿ, ನಾ ಬಿಟ್ಟೋಣ. ಅದೇನು ನೋಡೋಣ ಬನ್ನಿ
ಬನ್ನಿ ಒಂದು ಚಪ್ಪಾಳೆ ನಮ್ಮ ಉಮೇಶ್ ಮತ್ತು
ಗೈಸ್. ಏನೋ ಮಾಡಕ್ ಬಂದು ಏನೇನೋ ಸಿಗ್ತೀವ ನೋಡಕ್ಕೆ.
ಸ್ನೇಹಿತರೆ, ಸುಗ್ಗಿ ಸಂಭ್ರಮ
ನೋಡಿ ಜನ ಸಾಗರ. ಅಲ್ಲ
ಪೋಸ್ಟರ್ ಆಗ್ತಾ ಇದ್ದಾರೆ. ಅದನ್ನ ವಿವರಣೆನ ಶ್ರೀ ಶಶಿ ಅವರು ಕೊಡಬೇಕು. ಬನ್ನಿ ಸರ್. ಸಿನಿಮಾನ ರೈಟ್ ಸರ್, ಸಿನಿಮಾ ಅಲ್ವಾ? ಯಾರು ಪ್ರೊಡ್ಯೂಸರ್? ಯಾರು ಎಲ್ಲಿ ಬಂದಿದ್ದಾರೆ? ರಮೇಶ್ ಅಣ್ಣ ಮತ್ತು ರಾಜಣ್ಣ ಪ್ರೊಡ್ಯೂಸರ್ ಆಗಿದ್ದಾರೆ. ಶಶಿ ನೀವೇ ಹೇಳ್ಬಿಡಿ, ಆಮೇಲೆ ನಾನು ಹೇಳ್ತೀನಿ. ಏ ಸುಳ್ಳು ಹೇಳ್ಬೇಡಪ್ಪ.
ಮಹಿಷಾಸುರ ಇಪ್ಪತ್ತಾರು ಒಂದು ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ರಿಲೀಸ್ ಆಗ್ತಾ ಇದೆ.
ಮನೀಷಾಸುರ
ಹೊಸ ನಾಯಕ ನಟ ಏನ್ ಹೆಸರು?
ಅಪ್ ಅಪ್ಪು
ಅಪ್ಪು. ಅಪ್ಪು ನಮ್ಮ ಹೊಸ ಅಪ್ಪು, ಹೊಸ ನಾಯಕ ನಟ ಮಹಿಷಾಸುರ ಇಪ್ಪತ್ತಾರು ಒಂದು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಚಿತ್ರನ ಚಿತ್ರ ಚಿತ್ರರಂಗದಲ್ಲೇ ಹೋಗಿ ನೋಡ್ಬೇಕು, ಥಿಯೇಟ್ರಲ್ಲೇ ಹೋಗಿ ನೋಡ್ಬೇಕು ಪಿಕ್ಚರ್ನ. ವೇಟ್ ಮಾಡಬೇಡಿ, ಓ ಟಿ ಟಿಗೆ ವೇಟ್ ಮಾಡಬೇಡಿ. ಪಿಕ್ಚರ್ ತುಂಬಾ ಚೆನ್ನಾಗಿ ಬಂದಿದೆ. ನಿಮ್ಮೆಲ್ಲರ ಸಹಕಾರ, ಪ್ರೀತಿ ಇವ್ರಿಗೂ ಬೇಕಾಗುತ್ತೆ.
Hello hello hello.
ಆ, ಸಿನಿಮಾನ ಸಿನಿಮಾ ಥಿಯೇಟರ್ ನೋಡಿ ಅಂತ ಶಶಿ ಅವರು ಹೇಳ್ತಾ ಇದ್ದಾರೆ. ಅದರ ನಿರ್ಮಾಪಕರು ದಯಮಾಡಿ.
ಹೊಡೀರಿ ಕಪಾಲ್ಕ ಅವನಿಗೆ, ಕಳ್ಸಾಚೆಗೆ ಅವನ್ನ. ಆ ಏ ಏನೇ ಅದು ನೋಡು. ಆ ದೊಡವ ದೊಡವ ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಟ್ನಿ ಕೊಡು, ನಮ್ಮಪ್ಪ ರಾಜ. ಆ ಏ ಯಾವ ಕಳ್ಸಾಚೆಗೆ ಅವನ್ನ ಕುಡಿದ್ಬಿಟ್ಟು ಬಂದಿದ್ಯಾ? ಹೌದಾ ಹುಲಿ ಅಂತಿದೀಯ? ಬಹಳ ಸಂಕ್ರಾಂತಿ ಹಬ್ಬ ಬಹಳ.
ಕುಡಿದ್ಬಿಟ್ಟೇನಪ್ಪ ಅಂತು. ಹ್ಞೂ ಅಜ್ಜಿ, ಯಾಕೆ ಅಂದೆ. ಏನ್ ಅನ್ಕಂಡೆ ಅದು ಅಂತು. ಪೆಪ್ಸಿ ಅಂದೆ. ಪೆಪ್ಸಿ ಅಲ್ಲ, ನಾನು ಅಡಿಕೆಲೆ ಎಗೆದು ಉಗಿಯಕ್ಕೆ ತಂದಿರೋ ಬಾಟಲ್ ಅದು ಪೆಪ್ಸಿದು. ನೋಡ್ರಿ ಕತೆ, ಹಿಂಗೆಲ್ಲ ಆಗ್ಬಿಡ್ತವೆ, ಏನ್ ಮಾಡಕ್ಕಾಗಲ್ಲ. ಆದ್ರಿಂದ
ಮನೆ ಕೆಂಗೇರಿ ಬಂತು, ಒಂದೊಂದು ಗೋಡಂಬಿ ಕೊಡ್ತಾನೆ ಇತ್ತು. ನಾನು ಲಾಸ್ಟ್ ಮೆಜೆಸ್ಟಿಕ್ ಹತ್ರ ಬಂತವಾಗ ನಾ ಇದಿರ್ಲಿಲ್ಲ. ಅಜ್ಜಿ ಸ್ಟಾಪ್ ಅಂದೆ. ಏನಪ್ಪ ಅಂತು, ಏನೆಲ್ಲ ಸ್ಟಾಪ್ ಬಂದಾಗ ಒಂದೊಂದು ಗೋಡಂಬಿ ಕೊಡ್ತಾ ಇದೆಯಲ್ಲ, ನಾನು ದಪ್ಪಕ್ಕಿದ್ದೀನಿ ಜಾಸ್ತಿ ಬೇಡ, ನೀನೇ ತಿನ್ನೋ ಅಜ್ಜಿ ಅಂದೆ. ಅಜ್ಜಿ ಏನನ್ಬೇಕು, ನಾನೆಲ್ಲಿ ತಿನ್ಲಪ್ಪ ಅಲ್ಲಿಲ್ಲ, ಅದಕ್ಕೆ ಗೋಡಂಬಿ ಚೀಪಿ ಚೀಪಿ ನೀನು ಕೊಡ್ತಾ ಇದ್ದೀನಿ, ಟೇಸ್ಟ್ ಚೆನ್ನಾಗಿದೆಯಾ ಅಂತ.
ಮೊನ್ನೆ ಕಾಂತಾರ ಸಿನಿಮಾಗೆ ಹೋದೆ, ಅಲ್ಲಿ.
ಆ ರಾಮನಗರ ಆಸುಪಾಸು ಬರ್ಬೇಕಾದ್ರೆ ಆ ನನ್ನ ತಲೆಯಲ್ಲಿ ಒಂದು ಯೋಚನೆ ಬಂತು. ಆ ಬೆಟ್ಟ ಗುಡ್ಡ ಇದೆಲ್ಲ ನೋಡ್ಬೇಕಾದ್ರೆ ಏನಪ್ಪಾ ಈ ಭೂಮಿ ಮೇಲೆ ಎಷ್ಟು ಒಂದು ಸಣ್ಣ ಬೆಟ್ಟದ ಹೂವು ನಮ್ಮ ಪುನೀತ್ ರಾಜ್ಕುಮಾರ್ ಅವರು ಭಾರ ಆಗ್ಬಿಟ್ರು ಅನ್ನೋದು ನಿಜವಾಗ್ಲೂ ದುರಂತದ ಸಂಗತಿ. ಆದ್ರೆ ನಾವು.